ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀ ದತ್ತಾಯ ಗುರುವೇ ನಮಃ. ಶ್ರೀ ಗುರುಚರಿತ್ರೆ. ಶ್ರೀ ಗುರುಚರಿತ್ರೆಯು ಗುರುಭಕ್ತರ ಪಾಲಿಗೆ ಕಾಮಧೇನು ಕಲ್ಪವೃಕ್ಷದ ಹಾಗೆ ನಮಗೆಲ್ಲ ದೊರಕಿದೆ. ಅಂತಹ ಮಹತ್ ಕಾರ್ಯವನ್ನು ಶ್ರೀ ಸಿದ್ಧಮುನಿಗಳು ಮತ್ತು ನಾಮಾಧಾರಕರ ಸಂವಾದ ರೂಪದಲ್ಲಿರುವ ಈ ಹೊತ್ತಿಗೆಯನ್ನು ಗುರುಚರಣದಾಸ ಶ್ರೀ KR Ramesh ರವರು ದತ್ತಭಕ್ತರೆಲ್ಲರಿಗೂ ಸುಲಭವಾಗಿ ಅರ್ಥವಾಗುವ ರೀತಿಯಲ್ಲಿ ಕನ್ನಡ ಭಾಷೆಯಲ್ಲಿ ಸಂಗ್ರಹಿಸಿರುವುದು ನಿಜವಾಗಿಯೂ ಅವರ ಮೇಲೆ ಸದ್ಗುರುಗಳ ಕೃಪೆ ಹೇರಳವಾಗಿರುವಂತೆ ತೋರುತ್ತದೆ. ಇವರು ಮತ್ತಷ್ಟು ಪುಸ್ತಕಗಳನ್ನು ಕನ್ನಡ ಭಾಷೆಯಲ್ಲಿ ಬರೆಯಲೆಂದು ಮತ್ತು ಅವರ ಮೇಲೆ ಯಾವಾಗಲೂ ಸದ್ಗುರು ಕೃಪೆಯು ಇರಬೇಕೆಂದು ದತ್ತಪ್ರಭುವನ್ನು ಪ್ರಾರ್ಥಿಸುತ್ತಿದ್ದೇನೆ. ಈ ಗ್ರಂಥವನ್ನು ಕುರಿತು ಹೇಳಬೇಕೆಂದರೆ ಅದು ವರ್ಣಿಸಲಾಗದಂತಹದ್ದು. ಇದರ ಮಹಿಮೆ ಅಪಾರ. ಸಿದ್ಧಮುನಿಗಳು ಶ್ರೀ ಗುರುಚರಿತ್ರೆಯನ್ನು ಎಲ್ಲರಿಗೂ ತಲುಪುವಂತೆ ಮಾಡುವುದೇ ದತ್ತನ ಸಂಕಲ್ಪವೆಂದು, ಅದಕ್ಕಾಗಿ ನಾಮಾಧಾರಕನನ್ನು ಈ ಕಾರ್ಯದಲ್ಲಿ ತೊಡಗಿಸಿಕೊಳ್ಳುವುದೇ ಗುರುಸೇವೆಯೆಂದು ಆದೇಶಿಸಿರುವರು. ಈ ಹೊತ್ತಿಗೆಯನ್ನು ಪಠಿಸಿ ಅನುಗ್ರಹವನ್ನು ಪಡೆದು ದತ್ತಾನುಗ್ರಹಕ್ಕೆ ಪಾತ್ರರಾಗಬೇಕೆಂದು ನಮ್ಮ ಸವಿನಯ ಪ್ರಾರ್ಥನೆ.
ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀ ದತ್ತಾಯ ಗುರುವೇ ನಮಃ. ಶ್ರೀ ಗುರುಚರಿತ್ರೆ ಅಧ್ಯಾಯ 1. ಒಂದು ಸಲ ಶ್ರೀ ದತ್ತಾವತಾರರಾದ ಶ್ರೀ ನರಸಿಂಹ ಸರಸ್ವತಿ ಸ್ವಾಮಿಯವರ ಅನುಗ್ರಹವನ್ನು ಹೊಂದಿದ ಸಾಯಂದೇವನ ವಂಶದಲ್ಲಿ ಹುಟ್ಟಿದ ನಾಮಾಧಾರಕನೆಂಬ ಬ್ರಾಹ್ಮಣನು ಶ್ರೀ ಗುರುವಿನ ದರ್ಶನವನ್ನು ಬಯಸಿ ಆರಾಧಿಸಿದನು. ಅವರ ದರ್ಶನವಾಗಲಿಲ್ಲವೆಂದು ಗಾಣಗಾಪುರಕ್ಕೆ ಹೋಗುತ್ತಾ ವಿಚಾರದಿಂದ ಜಿಜ್ಞಾಸೆಯೊಡನೆ ದುಃಖಿತನಾಗಿ ಈ ರೀತಿ ಪ್ರಾರ್ಥಿಸಿದನು. ಸ್ವಾಮಿ, ನಮ್ಮ ಪೂರ್ವಿಕರು ನಿಮ್ಮ ಭಕ್ತರಾಗಿ ಜೀವಿಸಿದ್ದರು. ನಾನೂ ಸಹ ನೀವೇ ದಿಕ್ಕೆಂದು ನಂಬಿರುತ್ತೇನೆ. ಆದರೆ ತಮ್ಮ ದರ್ಶನವು ನನಗೆ ದೊರೆಯಲಿಲ್ಲ. ನನ್ನಲ್ಲಿ ನಿಮಗೆ ದಯೆಯುಂಟಾಗದಿರಲು ಕಾರಣವೇನು? ನಾನೇನು ತಪ್ಪು ಮಾಡಿರುವೆ? ತಪ್ಪುಗಳನ್ನು ಮಾಡುವುದು ನನಗೆ ಸಹಜವೇ, ಏಕೆಂದರೆ ನಾನು ಅಜ್ಞಾನಿ. ಸ್ವಾಮಿ, ತಾವು ಪೂರ್ಣ ಜ್ಞಾನಿಗಳು, ದಯಾಮಯರು. ನನ್ನ ಅಜ್ಞಾನವನ್ನು ಮನ್ನಿಸಿ ನನ್ನನ್ನನುಗ್ರಹಿಸಬೇಕು. ಆದರೆ ಈ ರೀತಿ ನಿರಾಶೆಗೊಳಿಸುವುದು ತಮಗೆ ನ್ಯಾಯವಲ್ಲ. ತಾಯಿ ಮಗುವನ್ನು ಕಾಪಾಡುವಂತೆ ನನ್ನನ್ನು ಮಡಿಲಲ್ಲಿ ಸೇರಿಸಿಕೊಳ್ಳಿ. ಸಾಧಾರಣವಾದ ರಾಜನೂ ಸಹ ತನ್ನ ಸೇವಕರ ವಂಶದಲ್ಲಿರುವವರನ್ನು ಕಾಪಾಡುತ್ತಾನೆ. ತಾವು ಯೋಗಿರಾಜರು. ನಮ್ಮ ವಂಶಸ್ಥರು ಮಾಡಿರುವ ಸೇವೆಗಳನ್ನು ಪುರಸ್ಕರಿಸುವುದಕ್ಕಾದರೂ ನನ್ನನ್ನಾದರಿಸಿ ದರ್ಶನವನ್ನು ಕೊಡಬೇಕು. ಇಲ್ಲದಿದ್ದರೆ ನಾನು ಮಹಾತ್ಮರಿಗೆ, ಸಜ್ಜನರಿಗೆ ದೂರು ನೀಡಿ ನನ್ನ ಋಣವನ್ನು ವಸೂಲು ಮಾಡಿಕೊಳ್ಳುತ್ತೇನೆ ಎಂದು ಬೇಡಿಕೊಂಡು ಸ್ಮೃತಿ ತಪ್ಪಿ ಹೋದನು. ಆಗ ಆತನ ಸ್ವಪ್ನದಲ್ಲಿ ಒಂದು ದೃಶ್ಯವು ಕಾಣಿಸಿತು. ಅದರಲ್ಲಿ ಶ್ರೀ ಗುರುವಿನ ದರ್ಶನವಾಯಿತು. ಎಚ್ಚರವಾಗಿ ನೋಡಿದರೆ ಯಾರೂ ಇಲ್ಲ. ಸ್ವಪ್ನದಲ್ಲಿ ಕಾಣಿಸಿದ ಯೋಗೀಶ್ವರನಿಗಾಗಿ ಹುಡುಕುತ್ತಾ ಮುಂದೆ ಹೋಗಲು ಒಂದು ಕಡೆ ಆ ಯೋಗೀಶ್ವರರು ದರ್ಶನವನ್ನಿತ್ತರು. ಆತನು ಶ್ರೀ ಗುರುವಿನ ಶಿಷ್ಯನೆಂದು, ಹೆಸರು ಸಿದ್ಧ ಸರಸ್ವತಿ ಎಂದು ಹೇಳಲು ನಾಮಧಾರಕನು ಅವರಿಗೆ ನಮಸ್ಕರಿಸಿ, ನನಗೆ ಯಾತಕ್ಕಾಗಿ ಶ್ರೀ ಗುರುಗಳು ಕರುಣೆ ತೋರಿಸುತ್ತಿಲ್ಲ, ನನ್ನ ಮೇಲೆ ಯಾಕಿಷ್ಟು ಕೋಪವೆಂದು ಕೇಳಿದನು. ಅವರು ಅದಕ್ಕೆ ಸಮಾಧಾನವಾಗಿ ಈ ರೀತಿ ಹೇಳಿದರು. ಯಾರ ಮೇಲಾದರೂ ದೇವತೆಗಳಾಗಲಿ ತ್ರಿಮೂರ್ತಿಗಳಾಗಲಿ ಕೋಪಗೊಂಡರೆ ಗುರುಗಳು ಅವರನ್ನು ಕಾಪಾಡಬಲ್ಲರು. ಆದರೆ ಸದ್ಗುರುವು ಕೋಪಗೊಂಡರೆ ರಕ್ಷಿಸುವವರು ಸೃಷ್ಟಿಯಲ್ಲೇ ಇಲ್ಲ. ಆದ್ದರಿಂದ ಅವರು ಯಾವಾಗಲೂ ಯಾರ ಮೇಲೂ ಕೋಪಗೊಳ್ಳುವುದಿಲ್ಲ. ಅವರು ತ್ರಿಮೂರ್ತಿ ಸ್ವರೂಪರೆಂದು ಹೇಳಿದರು. ಸದ್ಗುರುಗಳು ತ್ರಿಮೂರ್ತಿ ಸ್ವರೂಪರು ಅಂದರೆ ತ್ರಿಮೂರ್ತಿಗಳು ಅಂದರೆ ಮೂರು ದೇವರುಗಳು ಮಾಡುತ್ತಿರುವ ಸೃಷ್ಟಿ ಸ್ಥಿತಿ ಲಯಗಳೆಲ್ಲದರಲ್ಲಿರುವ ಈ ಜಗತ್ತಿನಲ್ಲಿ ಅಸ್ತವ್ಯಸ್ತಗಳನ್ನು ಸರಿಪಡಿಸಿ ಜ್ಞಾನ ಮಾರ್ಗದಲ್ಲಿ ಮಾನವರನ್ನು ನಡೆಸಲು ಅವತರಿಸಿರುವ ಮಾನವ ರೂಪಿಯು. ಆಧ್ಯಾತ್ಮಿಕ ಜ್ಞಾನವುಳ್ಳವರು ಮಾತ್ರವೇ ಅವರನ್ನು ಗುರುತಿಸಬಲ್ಲರೆಂದು ಬೋಧಿಸಿದರು. ಜೈ ಗುರುದೇವ ದತ್ತ.